ಪಿಚ್ಚಹಳ್ಳಿಯಲ್ಲಿ ಜನಜೀವನ ವೃದ್ಧಾಶ್ರಮ ಪ್ರಾರಂಭಿಸಿದ ಸಮಾಜ ಸೇವಕಿ ಮಾಲತಿ ರಾಧಾಕೃಷ್ಣ. ನಿರ್ಗತಿಕ ವೃದ್ಧರಿಗೆ ಆಶ್ರಯ, ನಿಸ್ವಾರ್ಥ ಸೇವೆಗೆ ಗಣ್ಯರಿಂದ ಮೆಚ್ಚುಗೆ. ನಿರ್ಗತಿಕ ವೃದ್ಧರಿಗೆ ಆಶ್ರಯ ನೀಡುವ ನಿಟ್ಟಿನಲ್ಲಿ ಸಮಾಜ ಸೇವಕಿ ಮಾಲತಿ ರಾಧಾಕೃಷ್ಣರವರು ಪಿಚ್ಚಹಳ್ಳಿಯಲ್ಲಿ ಜನಜೀವನ ವೃದ್ಧಾಶ್ರಮ ಪ್ರಾರಂಭಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಕೆಜಿಎಫ್ ತಾಲೂಕಿನ ಘಟ್ಟಕಾಮದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಿಚ್ಚಹಳ್ಳಿ ಗ್ರಾಮದ ನಿವಾಸಿಗಳಾದ ಮಾಲತಿ ರಾಧಾಕೃಷ್ಣರವರು ತಮ್ಮ ಸ್ವಗ್ರಾಮದಲ್ಲಿ ಜನಜೀವನ ವೃದ್ಧಾಶ್ರಮವನ್ನು ಗುರುವಾರದಂದು ಪ್ರಾರಂಭಿಸಿದ್ದು ಗಣ್ಯರು ಪಾಲ್ಗೊಂಡು ಶುಭ ಕೋರಿದರು. ಇಪ್ಪತ್ತು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿರುವ ಮಾಲತಿ ರಾಧಾಕೃಷ್ಣರವರು ತಮ್ಮ ಸಹೋದರಿ ಮಂಜುಳಾರವರು ಆಂಧ್ರ ಪ್ರದೇಶದ ಪಲಮನೇರು ಬಳಿ ನಡೆಸುತ್ತಿರುವ ವೃದ್ಧಾಶ್ರಮದಿಂದ ಪ್ರೇರಣೆಗೊಂಡು ಈಗ ಪಿಚ್ಚಳ್ಳಿಯಲ್ಲಿ ಪ್ರಾರಂಭಿಸಿದ್ದಾರೆ. ಈ ವೇಳೆ ಮಾತನಾಡಿದ ಮಾಲತಿ ರಾಧಾಕೃಷ್ಣರವರು, ಯಾವುದೇ ಫಲಾಪೇಕ್ಷೆ ನಿರೀಕ್ಷಿಸದೆ ವೃದ್ಧಾಶ್ರಮ ಪ್ರಾರಂಭಿಸಿದ್ದು, ಯಾರಾದರೂ ನಿರ್ಗತಿಕ ವೃದ್ಧರು ಕಂಡುಬಂದಲ್ಲಿ ನಮ್ಮ ವೃದ್ಧಾಶ್ರಮವನ್ನ ಸಂಪರ್ಕಿಸಬಹುದು. ಇಲ್ಲಿ ವೃದ್ಧರನ್ನ ತಮ್ಮ ಸ್ವಂತ ವ್ಯಕ್ತಿಗಳಂತೆ ನೋಡಿಕೊಳ್ಳುತ್ತಿದ್ದು, ಅವರಿಗೆ ಯಾವುದೇ ಕೊರತೆ ಇಲ್ಲದಂತೆ ಎಲ್ಲಾ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಇದಕ್ಕೆ ತಮ್ಮ ಇಬ್ಬರು ಹೆಣ್ಣು ಮಕ್ಕಳು ಹಾಗೂ ಅಳಿಯಂದರು ಸಹಕಾರ ನೀಡಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಘಟ್ಟಕಾಮದೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸವಿತಾ ಪ್ರಸನ್ನಕುಮಾರ್, ಯಾದವ ಸಂಘದ ಅಧ್ಯಕ್ಷ ಉಮೇಶ್, ಘಟ್ಟಕಾಮದೇನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಪೆದ್ದಪಲ್ಲಿ ಗಣೇಶ್, ಗಿರೀಶ್, ನಾರಾಯಣಸ್ವಾಮಿ, ದಲಿತ ಮುಖಂಡರಾದ ಪಿಚ್ಚಳ್ಳಿ ಮಂಜುನಾಥ್, ಗ್ರಾಮದ ಮುಖಂಡರಾದ ಮುರುಗನ್, ಗೋಪಿ, ಪ್ರಭಾಕರ್ ಸೇರಿದಂತೆ ಇತರೆ ಗಣ್ಯರು ಭಾಗವಹಿಸಿ ಶುಭ ಕೋರಿದರು.
ಎಲ್ಲರಿಗೂ ನಮಸ್ಕಾರ. ಈ ದಿನ ಪಿಚ್ಚಳ್ಳಿ ಗ್ರಾಮದ ನಮ್ಮ ಮಾಲತಿ ರಾಧಾಕೃಷ್ಣ ಅಕ್ಕನವರು ಒಂದು ವೃದ್ಧಾಶ್ರಮವನ್ನ ಪ್ರಾರಂಭ ಮಾಡ್ತಿದ್ದಾರೆ. ಏನು ಈ ವೃದ್ಧಾಶ್ರಮ ಎಲ್ಲರಿಗೂ ಉಪಯೋಗ ಆಗಬೇಕು. ಯಾರು ಮಕ್ಕಳನ್ನ ತಂದೆ ತಾಯಿನ ನೋಡಲ್ವ ಅಂತ ತಂದೆ ತುಂಬಾ ಜನ ಇರ್ತಾರೆ. ಅವ್ರಿಗೆ ಸ್ವಲ್ಪ ಸೇವೆ ಮಾಡ್ಲಿ, ಸೇವೆ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಅವರು ಈ ಒಂದು ಒಂದು ಟ್ರಸ್ಟ್ ಇಟ್ಕೊಂಡು, ಟ್ರಸ್ಟ್ ಮುಖಾಂತರ ಅವ್ರದೇ ಆದ ಒಂದು ಇದನ್ನ ಇಟ್ಕೊಂಡು ಒಂದು ವೃದ್ಧಾಶ್ರಮನ ಮಾಡ್ತಿದ್ದಾರೆ. ಅವ್ರಿಗೆ ನಮ್ಮ ಕಡೆಯಿಂದ ಶುಭ ಶುಭವನ್ನು ಕೊಡ್ತಾ ಇದೀವಿ. ಮತ್ತೆ ಅವರು ಅವರು ಎಲ್ಲರಿಗೂ ಒಂಥರ ಮಾರ್ಗದರ್ಶನ ಇದ್ದಂಗೆ. ಈ ಕಾಲದಲ್ಲಿ ಅವ್ರ ತಂದೆ ಮಕ್ಕಳನ್ನ ತಂದೆ ತಾಯಿ ನೋಡಲ್ಲ ಅಂತ ಇವರು ಬೇರೆ ಅವ್ರನ್ನ ಕರ್ಕೊಂಬಂದು ಇಲ್ಲಿ ಸಾಕ್ಬೇಕು ಅನ್ನೋ ಥಾಟ್ ಅವ್ರಿಗೆ ತುಂಬಾ ದೊಡ್ಡದು. ಯಾರು ಮಾಡಕ್ಕಾಗಲ್ಲ. ಅದು ಕೆಲವರು ನಮ್ಮ ನಮ್ಮ ತಾಲೂಕಲ್ಲಿ ಇವರೇ ಫಸ್ಟ್ ಅನ್ಕೊಂತೀನಿ ನಮ್ಗೆ ಗೊತ್ತಿರೋ ಮಟ್ಟಿಗೆ ವೃದ್ಧಾಶ್ರಮ. ಆದ್ರಿಂದ ಆ, ನಾನು ಅಕ್ಕವ್ರಿಗೆ ಶುಭಾಶಯ ಕೋರ್ತಾ ಅಕ್ಕವ್ರ ಕೆಲ ಇದು ಈ ಇದ್ರ ಬಗ್ಗೆ ತುಂಬಾ ಮಾತಾಡ್ಬೇಕು ಅಂತ ಅವ್ರಿಗೆ ಮನವಿ ಮಾಡ್ತೀನಿ.
ಈ ವಿಡಿಯೋ ಏನು ಅಂತ ಹೇಳಿದ್ರೆ, ನಾವು ಇಲ್ಲಿ ವೃದ್ಧಾಶ್ರಮ ಮಾಡಿದೀವಿ, ಅಂದ್ರೆ ಫ್ರೀ ಓಲ್ಡ್ ಏಜ್ ಹೋಮ್ ಅಂತ. ನಮ್ಮ ಟ್ರಸ್ಟ್ ನೇಮ್ ಅಂದ್ರೆ N G O N G O name ಬಂದ್ಬಿಟ್ಟು ಜನಜೀವನ್ ಮಹಿಳಾ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಂತ. ಇದು ಟ್ವೆಂಟಿ ಇಯರ್ಸ್ ಆಗಿದೆ ರಿಜಿಸ್ಟ್ರೇಷನ್ ಆಗಿ. ಅದರಲ್ಲಿ ನಮಗೆ ಜನಜೀ ಜನಜೀವನ್ ವೃದ್ಧಾಶ್ರಮ ಅಂತ ಮಾಡಿದೀವಿ, ಫ್ರೀ ಓಲ್ಡ್ ಏಜ್ ಹೋಮ್ ಅಂತ. ಅದನ್ನ ಈಗ ನಡೆಸ್ಬೇಕು. ಯಾಕೆ ನಡೆಸಬೇಕು ಅಂತ ಹೇಳಿದ್ರೆ, ನಾವು ಟ್ವೆಂಟಿ ಇಯರ್ಸ್ ಇಂದಲೂ ಚಿಕ್ಕ ಚಿಕ್ಕ ಸರ್ವಿಸ್ ಮಾಡಿ ನನಗೆ ತುಂಬಾ ರೂಢಿ. ಈಗ ಯಾ- ತುಂಬಾ ಅನಾಥರು ಇರ್ತಾರೆ, ತುಂಬಾ ಏಜ್ ಆಗಿರೋರಿಗೆ ಯಾರು ನೋಡೋರೇ ಇರಲ್ಲ. ಅವ್ರು ನೋಡಿದಾಗ ನಮ್ಗೆ ತುಂಬಾ ನೋವು ಅನ್ಸುತ್ತೆ. ಅವ್ರು ನಮಗೆ ನಮ್ಮ ಕೈಯಲ್ಲಿ ಆದಷ್ಟು ಅವ್ರಿಗೆ ಹೆಲ್ಪ್ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಈ ವೃದ್ಧಾಶ್ರಮವನ್ನ ನಾವು ನಡೆಸ್ತಾ ಇದೀವಿ. ನಡೆಸಿ ಸ್ಟಾರ್ಟ್ ಮಾಡಿದೀವಿ. ಒಂದ್ ಇಬ್ಬರು ಜನ ಸೇರಿದ್ದಾರೆ ಬಂದು. ಅವ್ರು ನೋವು ಕಂಡಾಗ ನಮ್ಗೆ ಅನ್ಸುತ್ತೆ, ಇನ್ನೂ ಜಾಸ್ತಿ ಮಾಡ್ಬೇಕು ನಾವು ಇದನ್ನ ಅಂತ. ಆ ರೀತಿ ಒಂದು ಇದು ಉದ್ದೇಶ. ವೃದ್ಧಾಶ್ರಮ ನಾವು ನಡೆಸಬೇಕು ಅಂದ್ರೆ, ನಮ್ಮ ತಂಗಿ ಒಬ್ರು ಇದ್ದಾರೆ, ಅವ್ರು ಫೇಮಸ್ ಯೂಟ್ಯೂಬರ್ ಕೂಡ, ಮಂಜುಳಾ ಫೌರ್ ಚಾನಲ್ ಅಂತ. ಮಂಜುಳಾ ಅಂತ ನಮ್ಮ ತಂಗಿ ಹೆಸರು. ಅವ್ರು ಕೊಲಂನೇರಲ್ಲಿ.
ಪೆಂದ ಪೆದ್ದ ಪಂಜನಿ ಅಂತ ಮಾಡ್ತಾ ಇದ್ದಾರೆ. ಅವರು ಒಂದು ಫಿಫ್ಟಿ ಮೆಂಬರ್ಸ್ಗೆ ಶೆಲ್ಟರ್ ಕೊಟ್ಟಿದ್ದಾರೆ. ಅಷ್ಟು ಚೆನ್ನಾಗಿ ಮಾಡಿಸ್ತಾ ಇದ್ದಾರೆ ಅವರು. ಇದಾರೆ ಚಿಕ್ಕದಾಗಿ ಮಾಡಿ ಅಷ್ಟು ದೊಡ್ಡದು ಮಾಡಿರೋದು. ನಾನು ಚಿಕ್ಕ ಚಿಕ್ಕ ಸರ್ವಿಸ್ ಮಾಡೋದನ್ನ ನೋಡಿ ಅವ್ರು ಬಂದ್ಬಿಟ್ಟು, ಅಕ್ಕ ನೀವು ಯಾಕೆ ಮಾಡಬಾರ್ದು, ನೀವು ಮಾಡಿದ್ರೆ ನಿನ್ ಕೈಲಿ ಆಗುತ್ತೆ ನಡ್ಸಕ್ಕೆ, ವೃದ್ಧಾಶ್ರಮನೇ ಸ್ಟಾರ್ಟ್ ಮಾಡು ಅಂತ ಹೇಳಿದಾಗ ಅದನ್ನ ಇನ್ಸ್ಪಿರೇಷನ್ ತಗೊಂಡು ನಾವು ಮಾಡ್ತಾ ಇದೀವಿ ಇದನ್ನ. ಆ ರೀತಿನೇ ನಾವು ಕೂಡ ದೊಡ್ಡದಾಗಿ ಮಾಡ್ಬೇಕು, ನಮ್ದೇ ಸ್ವಂತ ಲ್ಯಾಂಡ್ ಇದೆ, ಅಲ್ಲಿ ಮಾಡ್ಬೇಕು ಅಂತ ಉದ್ದೇಶ ಇದೆ, ಮಾಡ್ಕೊಂಡಿದೀವಿ. ಅಲ್ಲಿ ಸ್ವಲ್ಪ ದಾರಿ ಅಡ್ಡ ಬೇರೆಯವ್ರ ಜಮೀನಲ್ಲಿ ಹೋಗ್ಬೇಕು, ಅವ್ರನ್ನ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡು ಅಲ್ಲಿ ಕೂಡ ದೊಡ್ಡದಾಗಿ ಮಾಡ್ಬೇಕು ಅನ್ನೋ ಉದ್ದೇಶ ಇದೆ.
ಸ್ಥಳ ನಿಮ್ಮ
ನಮ್ಮ ಅಡ್ರೆಸ್ ಪಿಚ್ಚಹಳ್ಳಿ ಗ್ರಾಮ ಅಂತ, ಇದು ಕೆಜಿಎಫ್ ತಾಲೂಕು, ಕೋಟಿಲಿಂಗೇಶ್ವರಗೆ ಒಂದ್ ಕಿಲೋಮೀಟರ್ ದೂರದಲ್ಲಿದೆ ನಮ್ಮ ಪಿಚ್ಚಹಳ್ಳಿ ಗ್ರಾಮ. ಪಿಚ್ಚಹಳ್ಳಿಯಲ್ಲಿ ಇದು ಚಾಮುಂಡೇಶ್ವರಿ ದೇವಸ್ಥಾನ ತುಂಬಾ ಫೇಮಸ್ ದೇವಸ್ಥಾನ. ಆ ಟೆಂಪಲ್ ಹತ್ರ ಬಂದು ಯಾರಾದ್ರೂ ಆಶ್ರಮ ಎಲ್ಲಿದೆ ಅಂತ ಹೇಳಿದ್ರು ಹೇಳ್ತಾರೆ, ಇಲ್ಲ ಮಾಲತಿ ರಾಧಾಕೃಷ್ಣ ಅವ್ರ ಮನೆ ಯಾವುದು ಅಂತ ಹೇಳಿದ್ರು ಯಾರಾದ್ರೂ ಹೇಳ್ತಾರೆ. ಬಂದಾಗ ನಾವು ನಾವು ಮಾತಾಡಿಸ್ತೀವಿ. ಬೇಕಂದ್ರೆ ಒಂದು ಕಾಂಟ್ಯಾಕ್ಟ್ ನಂಬರ್ ಅದು ಸಪ್ರೇಟ್ ಆಗಿ ಒಂದು ಹೊಸದು ಇಟ್ಟಿದೀವಿ ನಂಬರ್. ಇದಕ್ಕೆ ಮಾಡೋರೆಲ್ಲ ಆಶ್ರಮದವ್ರು ಮಾತ್ರ ಮಾಡ್ತಾರೆ.
ಅಂದರೆ ಇದು ಎಲ್ಲ
ಮತ್ತೆ ಯು ಪಿ ಎಸ್ ಇದೆ, ಫ್ಯಾನ್ಗಳಿದೆ, ವಾಟರ್ ಫಿಲ್ಟರ್ ಇದೆ, ಎಲ್ಲ ತೋರಿಸ್ಬೋದು. ಗೀಸರ್ ಉಡು ಬಿಸಿ ನೀರಿದೆ, ಎಲ್ಲಾನು ನೀಟಾಗಿ ನಮಗೆ ಮನೆಯಲ್ಲಿ ನಾವು ಹೆಂಗಿದೀವೋ ಅದೇ ರೀತಿ ಮಾಡಿದೀವಿ.
ವೃದ್ಧಾಶ್ರಮ.
ನಮ್ಗೆ ಬರ್ಬೇಕು ಅಂದ್ರೆ ಯಾರೋ ಒಬ್ರೊಂದು ನಾನು ಅನಾಥೆ ನಾನು ಅನಾಥ ಬಂದ್ಬಿಟ್ಟು ಸೇರ್ಕೋತೀನಿ ಅಂದ್ರೆ ನಾವು ಸೇರ್ಸ್ಕೊಳಕ್ ಆಗಲ್ಲ. ಅವರಿಗೆ ವಿಟ್ನೆಸ್ ಯಾರಾದ್ರೂ ಬರ್ಬೇಕು, ಅವ್ರ ದೂರದ ಸಂಬಂಧಿಗಳಾಗ್ಲಿ, ಇಲ್ಲ ಅವ್ರ ಮಕ್ಕಳಿಗೆ ತುಂಬಾ ಅವರು ತುಂಬಾ ಕಷ್ಟದಲ್ಲಿ ಇದ್ದು ನೋಡ್ಕೊಳಕ್ ಅಪ್ಪ ಅಮ್ಮ ನೋಡ್ಕೊಳಕ್ ಆಗದೆ ಇರೋರು ಅವರು ಬಂದು ಹೇಳ್ಬೋದು ನನ್ ಕೈಯಲ್ಲಿ ನೋಡ್ಕೊಳಕ್ ಆಗ್ತಾ ಇಲ್ಲ ಸೇರ್ಸ್ಕೊಳ್ಳಿ ಅಂತ. ಇಲ್ಲ ಅವ್ರ ಫ್ರೆಂಡ್ಸ್ ಯಾರಾದ್ರೂ ಬಂದು ಕೂಡ ವಿಟ್ನೆಸ್ ಆಗಿ ಹೇಳ್ಬೋದು, ಇವ್ರಿಗೆ ನಿಜವಾಗಿ ಯಾರು ಇಲ್ಲ. ಅವ್ರ ಅಡ್ರೆಸ್ ಕೊಡ್ಬೇಕು, ಅಡ್ರೆಸ್ ಪ್ರೂಫ್ ಚೆನ್ನಾಗಿರ್ಬೇಕು, ಆಧಾರ್ ಕಾರ್ಡ್ ಕೊಡ್ಬೇಕು, ಫೋಟೋ ಕೊಡ್ಬೇಕು, ಅವ್ರು ಇವ್ರದ್ದು ಒರಿಜಿನಲ್ ಕೊಡ್ಬೇಕು. ಸೇರೋರು ಸೇರ್ಸೋರು ಬಂದ್ಬಿಟ್ಟು ಅವ್ರ ಜೆರಾಕ್ಸ್ ಕೊಡ್ಬೇಕು, ಆಧಾರ್ ಕಾರ್ಡ್ ಜೆರಾಕ್ಸ್ ಕೊಟ್ಟು ಅವ್ರ ಫೋನ್ ನಂಬರ್ ಕೊಟ್ಟು ಹೋಗ್ಬೇಕು. ಸರ್ ಅಕ್ಕ ರಾಕೇತ ಅಂತ ನಿನ್ನೆ ಬಂದಿದ್ರು, ನಿನ್ನೆ ಮಧ್ಯಾಹ್ನ ಬಂದ್ರು. ಇವರು ಬ್ಯಾಂಗ್ಳೂರ್ ಅಂತ, ಬ್ಯಾಂಗ್ಳೂರ್ ಒಬ್ರೇ ಮಗಳು ಇವ್ರಿಗೆ, ಮಗಳಿಗೂ ಗಂಡ ಇಲ್ವಂತೆ, ಅವರು ನೋಡೋದಿಲ್ಲ, ಮಗಳು ನೋಡೋದಿಲ್ಲ. ಇಲ್ಲಿ ಟೂ ಮಂತ್ಸ್ ಆಯ್ತಂತೆ ಕೋಟಿಲಿಂಗೇಶ್ವರ ಬಂದು ಅಲ್ಲಿ ದೇವಸ್ಥಾನದ ಹತ್ರ ಏನೋ ಸಾಮಾನು ಅದು ಇದು ಕಳ್ಗು ತೊಳ್ಕೊಂಡು ಇದಾರೆ. ಅವಾಗ ಅಲ್ಲಿ ಯಾರೋ ಯೂಟ್ಯೂಬ್ ನಮ್ದು ಯೂಟ್ಯೂಬ್ ಚಾನಲ್ ಇದೆ, ಆ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ಹೇಳಿದ್ದಾರೆ, ಅಕ್ಕ ಈ ತರ ಮಾಡ್ತಾ ಇದ್ರೆ ಅಲ್ಲಿ ಹೋಗಿ ಸೇರ್ಸ್ಕೋತಾರೆ ನಿಮ್ಮನ್ನ ಅಂತ. ನಿನ್ನೆ ಬಂದು ಕೇಳಿದ್ರು. ಇಲ್ಲ ಯಾರೋ ಒಬ್ರು ಬರ್ಬೇಕಕ್ಕ ನೀನ್ ಅದಂತ ಹೇಳಕ್ಕೆ ಅಂದ್ರೆ ಹೋಗ್ಬಿಟ್ಟು kammasandra ಎಲ್ಲಾರು ಕೇಳಿದೆ, ನನ್ನನ್ನು ಬಂದು ಸೇರ್ಸಿ ಅಂತ, ಯಾರು ಬರಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಬೆಳಗ್ಗೆ ಅವ್ರು ರೆಡಿ ಆಗಿ ಅವ್ರ ಬ್ಯಾಗ್ ಎಲ್ಲ ತಗೊಂಡ್ಬಿಟ್ಟು ಬಂದೇ ಬಂತು, ಬಂದು ಹತ್ಕೊಂಡ್ಬಿಡ್ತು. ನಾನು ಯಾರು ಸೇರಿಸ್ತಾ ಇಲ್ಲ, ನನ್ಗೆ ನಿಜವಾಗಿ ಯಾರು ಇಲ್ಲ ಸೇರ್ಸ್ಕೊಳ್ಳಿ ಅಂತ. ಬಟ್ ಅವ್ರು ನೋಡಿ ನಮ್ಗೊಂದು ನಂಬಿಕೆ ಬಂತು, ಅವ್ರ ಆಧಾರ್ ಕಾರ್ಡ್ ಎಲ್ಲ ನೋಡಿದ್ವಿ, ಅದಕ್ಕೆ ಇಂಥವ್ರು ಸೇರ್ಸ್ಕೊಂತೀವಿ. ಆದ್ರೆ ಫುಲ್ ನಂಬಿಕೆ ಬರ್ಬೇಕು ಅವ್ರಿಗಿಂದ. ಆ ನಿರಾಗ್ರಹ ನಿಜ ಅವ್ರ ಹತ್ರ ಏನಿದೆ ಏನಿಲ್ಲ ಎಲ್ಲ ಕೂಡ ನಾವು ವಿಡಿಯೋ ಮಾಡ್ತೀವಿ. ಅವ್ರು ಬರ್ಬೇಕಾದ್ರೆ ನಿಮ್ಮ ಹತ್ರ ದುಡ್ಡು ಇದೆಯಾ, ದುಡ್ಡು ಇಲ್ವಾ, ಜ್ಯುವೆಲ್ಸ್ ಇದೆನಾ ಇಲ್ವಾ, ಏನಿದೆ ಅಂತ ಎಲ್ಲ ಕೂಡ ಮಾಡ್ತೀವಿ. ಯಾಕಂದ್ರೆ ನಾಳೆ ಬೆಳಗ್ಗೆ ಇವ್ರ ಮಗಳೇ ಇದ್ದಾರೆ, ಅವ್ರು ಬಂದ್ಬಿಟ್ಟು ನಾವು ಅವತ್ತು ಅದು ಅದಿದೆ ಇದೆ ಅಂತ ಹೇಳಿದ್ರೆ ನಾವೇನ್ ಮಾಡೋಕ್ಕಾಗಲ್ಲ. ಅದನ್ನೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡ್ತೀವಿ. ನಾವು ಇವಾಗ ಇವ್ರು ಬಂದಾಗ ಎಲ್ಲ ಕೇಳ್ಕೊಂಡಿದೀವಿ, ಮತ್ತೆ ಅವ್ರು ಕೇಳಿದೀವಿ, ನಿನ್ನೆ ಒಂದು ವಿಡಿಯೋ ಮಾಡಿದೀವಿ. ಅವ್ರು ಬಂದಾಗ ಅವ್ರಿಗೆ ಊಟ ಕೊಟ್ಟು ಎಲ್ಲ ಕೇಳಿದ್ವಿ, ಯಾರೋ ಬಂದು ಸೇರಿಸ್ಬೇಕಂತ ಕಳಿಸಿ, ಅದು ನಮ್ಮ ಹತ್ರ ವಿಡಿಯೋ ಇರುತ್ತೆ ರೆಕಾರ್ಡು. ಮತ್ತೆ ಇವತ್ ಬಂದಾಗ ಎಲ್ಲ ಕೂಡ್ಸಿ ಕೇಳಿದೀವಿ, ನನಗೆ ಯಾರು ಇಲ್ಲ ಅಂತ ಅವರು ಮೀಡಿಯಾಗೆ ಹೇಳಿದ್ದಾರೆ, ನನ್ನ ಸೇರಿಸ್ಕೊಳ್ಳಿ ಅಂತ. ನಮಗೂ ಒಂದು ನಂಬಿಕೆ ಬಂತು ಅವ್ರ ಮೇಲೆ, ತುಂಬಾ ಅಳ್ಕೋತಾ ಇದ್ರು, ಸರಿ ಅಂತ ಸೇರ್ಸ್ಕೊಂಡಿದೀವಿ. ಆದ್ಮೇಲೆ ಯಾವುದೇ ಇದು ಬಂದಾಗ ನಾವು ಲೀಗಲ್ ಆಗಿ ಅದು ಫೈಟ್ ಮಾಡ್ತೀವಿ.
ಎಸ್.
ಹ್ಮ್. ಅಲ್ಲಮ್ಮ, ನಿಮಗೋಸ್ಕರ ಅಲ್ಲ, ಇದು ಕಾರಣ ಎಲ್ರಿಗೂ ಬೇಕು ಅಂತ ಹೇಳ್ತಾ ಇದ್ದಾರೆ.
అది చెప్తుంది కదక్క.
ಹಾ
ఊ రేపు పొద్దున ఇంకొకరు వచ్చి మా అమ్మ అట్లుండే ఇట్లుండే అని దుడ్లు ఉండే ಅವ್ರ ಏನ್ ದುಡ್ಡು ಇರುತ್ತೆ ಕೂಡ ನಾವು ಎಣಿಸಿ ತೋರಿಸ್ಬಿಡ್ತೀವಿ, ಅವ್ರದ್ದೇ ತೆಗೆದು ತೋರಿಸ್ಬಿಡಿ ಅಂತ ಹೇಳ್ಬಿಡ್ತೀವಿ.
ಹಾ ಹೌದು. ಯಾಕಂತಂದ್ರೆ ಈಗ ನಡ್ಸೋದು ಎಷ್ಟು, ಆ, ನೋಡೋದು ಎಷ್ಟು ಇಂಪಾರ್ಟೆಂಟು.
ಆ ಏನು ರಾಯ್ನೋ ಏನ ಅప్పుడే వాళ్ళు చూపించిన ನೀವು చూపిస్తారు.
ಓಕೆ.
ವೆಂಕಟೇಶ್ ಅಲ್ಲದ ಹಿಂಗ ವೆಂಕಟೇಶ್ ಇವ್ರು ಚಿಕ್ಕ ಅಳಿಯ, ತುಂಬಾ ಸಪೋರ್ಟ್ ಇವರು. ಇವ್ರು ನಮ್ಮ ಹತ್ರನೇ ಇರ್ತಾರೆ, ಸರ್ವಿಸ್ ಮಾಡೋಕ್ಕೂ ಕೂಡ ತುಂಬಾ ಇಂಟ್ರೆಸ್ಟ್ ಇವ್ರಿಗೆ. ಇವರೆಲ್ಲ ಸಪೋರ್ಟ್ ಇರೋದಕ್ಕೆ ನಾನು ಧೈರ್ಯವಾಗಿ ಮಾಡ್ತಾ ಇರೋದು. ಇವ್ರು ನಮ್ ದೊಡ್ಡ ಅಳಿಯ, ಇವರು ಅಷ್ಟೇ ತುಂಬಾ ನಾವು ಒಳ್ಳೆಯವರು. ಇವರು ಲೆಕ್ಚರರ್ ಕೆಲಸ ಮಾಡ್ತಾರೆ, ಬಟ್ ಇವರು ಕೂಡ ಸರ್ವಿಸ್ ಮಾಡೋಕೆ ತುಂಬಾ ಇಂಟ್ರೆಸ್ಟ್. ಇವರು ಫೈನಾನ್ಸ್ ನಡೆಸ್ತಾರೆ. ಚೆನ್ನಾಗಿದೀವಿ, ದೇವ್ರು ಚೆನ್ನಾಗಿಟ್ಟಿದ್ದಾರೆ, ಚೆನ್ನಾಗಿದ್ದೀವಿ. ನಾನು ಈಗಲೂ ಫೈನಾನ್ಸ್ ನಡೆಸ್ತೀನಿ, ಚೆನ್ನಾಗಿದ್ದೀವಿ.
ಮಾಡ್ತಾ ಇದ್ರು. ಆ, ಅದೇ ನಮ್ಮ ಸಮುದಾಯ ಅಂತಲ್ಲ, ಯಾವುದೇ ಸಮುದಾಯ ಏನೇ ಸಮಸ್ಯೆ ಇರ್ಲಿ ಅವ್ರಿಗೇನೋ ಇದು ಮಾಡ್ಕೊಡೋದು, ಅವ್ರಿಗೆ ಬ- ಬ- ಅವ್ರಿಗಂತ ಬಂದಾಗ ತಾವು ತನ್ನ ಕಡೆಯಿಂದ ಏನ್ ಬೇಕೋ ಎಲ್ಲಾನು ಮಾಡ್ತಾ ಇದ್ರು. ಇವಾಗ ಅದು ಬಿಟ್ಟು ಇವಾಗ ಹೊಸದಾಗಿ ಅವ್ರ ಅಕ್ಕ ಅವ್ರ ಮಂಜುಳಕ್ಕ ಅಂತ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಇನ್ಸ್ಪಿರೇಷನ್ ತಗೊಂಡು ನಾವು ನಾವು ಮಾಡೋಣ, ಇಲ್ಲಿ ನಾವು ಮಾಡೋ ಸೇವೆ ಸ- ಇದು ನಮ್ ಎಲ್ಲರೂ ನೋಡೋಣ ಅಂತ ಹೇಳ್ಬಿಟ್ಟು ಅವರು ಸ್ಟಾರ್ಟ್ ಮಾಡಿದ್ದಾರೆ.
ಹಾ
ಈ ಚಿಕ್ಕದಾಗಿ ಸ್ಟಾರ್ಟ್ ಆಗ್ತಾ ಇದೆ. ಇದು ಬೆಳೀತಾ ಬೆಳೀತಾ ಅವ್ರದೇ ಓನ್ ಲ್ಯಾಂಡ್ ಇದೆ, ಅಲ್ಲಿ ತಗೊಂಡು ಇನ್ನೂ ಸ್ವಲ್ಪ ದೊಡ್ಡದಾಗಿ, ಅಂದ್ರೆ ಅನಾಥರು ಬರೋದು ನೋಡಿ, ಬರೋರು ನಮ್ಗೆ ಗೊತ್ತಾಗಲ್ಲ ಅವ್ರು ಹೆಂಗಿರ್ತಾರೆ ಅಂತ. ಬಟ್ ಅದಕ್ಕೆ ನಾವು ಏನ್ ಮಾಡ್ತಾರೆ, ಫಸ್ಟ್ ಒಂದು ವಿಡಿಯೋ ಮಾಡ್ಕೊಂತಾರೆ ಅವ್ರು ಹೆಂಗೆ ಏನು. ಯಾಕೆ ನಾಳೆ ಬೆಳಗ್ಗೆ ಬಂದು ಈ ತರ ನಮ್ಮ ಇದು ಮಾಡೋದು ಯಾರು ಹೇಳ್ಬಾರ್ದು. ಲೀಗಲ್ ಆಗಿ ನಾವು ಕರೆಕ್ಟ್ ಆಗಿರ್ಬೇಕು. ಅವ್ರಿಗೆ ಏನೇ ಬಂದು ನೋಡ್ಕೊಬೇಕು, ನಮ್ಮ ತಾಯಿ ತರ ನೋಡ್ಕೊಬೇಕು ಅವ್ರನ್ನ ನಾವು. ಆ ಒಂದು ಉದ್ದೇಶ ಇಟ್ಕೊಂಡೆ ಅಕ್ಕನವರು ಈ ಒಂದು ಸರ್ವಿಸ್ ನ ಒಂದು ಚಿಕ್ಕ ಹಳ್ಳಿ ಸರ್ವಿಸ್ ಸ್ಟಾರ್ಟ್ ಮಾಡಿದ್ದಾರೆ. ಅದು ತುಂಬಾ ದೊಡ್ಡದಾಗಿ ಬೆಳಿಬೇಕು, ಇನ್ನೂ ನಾಲ್ಕು ಜನಕ್ಕೆ ಇನ್ಸ್ಪೈರ್ ಆಗ್ಬೇಕು. ನಾವೆಲ್ಲ ಸೇರಿ ನಾವು ನಮ್ ಕೈಲಾದಷ್ಟು ಸಹ ನಾವು ಮಾಡ್ಬೇಕು. ಯಾಕಂದ್ರೆ ವೃದ್ಧಾಶ್ರಮ ನಡೆಸೋದು ಅಷ್ಟೊಂದು ಈಸಿ ಅಲ್ಲ. ಆ, ನಮ್ಮ ಮನೇಲಿ ಒಂದ್ ನಾಲ್ಕು ಜನ ಸಹ ನಾವು ಸಾಕ್ಬೇಕಂದ್ರೆ ಅದೊಂದು ಎಷ್ಟೊಂದು ಕಷ್ಟ ಇರುತ್ತೆ. ಇವಾಗ ಆ ಅಕ್ಕನವ್ರು ಕೂಡ ಅದನ್ನ ನೋಡ್ಕೊಬೇಕಂದ್ರೆ ತುಂಬಾ ಕಷ್ಟ ಇರುತ್ತೆ. ಅದಕ್ಕೆ ಸಮಾಜನೂ ಸಪೋರ್ಟ್ ಮಾಡುತ್ತೆ, ನಮ್ಮ ಕಡೆ ಹಂಡ್ರೆಡ್ ಪರ್ಸೆಂಟ್ ನಾವು ಸಪೋರ್ಟ್ ಕೊಡ್ತೀವಿ. ಎಲ್ಲಾನು ಮಾಡಿ ಮ- ಅಕ್ಕ ಅವ್ರಿಗೆ ಸ್ವಲ್ಪ ಇನ್ನೂ ಚೆನ್ನಾಗಿ ಮಾಡ್ಲಿ ಅಂತ ನಮ್ಮ ಕಡೆಯಿಂದ ಒಂದು ದೊಡ್ಡ
ದಾನಿಗಳು
ಆದಷ್ಟು ನಮಗೆ ಒಂದ್ ಹತ್ತು ಜನ ಸಾಕುವಷ್ಟು ಶಕ್ತಿ ನನ್ಗೆ ಕೊಟ್ಟಿದ್ದಾರೆ ದೇವ್ರು ಬಂದ್ಬಿಟ್ಟು.
ಸಪೋಸ್ ಅವರಾಗಿ ಬಂದ್ರೆ
ಸಪೋಸ್ ಅವರಾಗಿ ಅವ್ರು ಬಂದು ಓ ಚೆನ್ನಾಗಿ ಮಾಡ್ತಾ ಇದ್ದಾರೆ, ನಮ್ಮ ಮೇಲೆ ನಂಬಿಕೆ ಬಂದು ಚೆನ್ನಾಗಿ ಮಾಡ್ತಾ ಇದ್ದಾರೆ ಸರ್ವಿಸು ಅಂತ ಯಾರಾದ್ರೂ ಬಂದು ನಾವು ಇದನ್ನ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದ್ರೆ ಖಂಡಿತ ನಾವು ತಗೋತೀವಿ, ಆಕ್ಸೆಪ್ಟ್ ಮಾಡ್ತೀವಿ, ಖಂಡಿತ ಮಾಡ್ತೀವಿ.
ಇದಕ್ ಮುಂಚೆ ಇದಕ್ ಮುಂಚೆ ಅಕ್ಕನವರು ತಿಂಗಳು ತಿಂಗಳು ಒಂದು ಬಡ ಫ್ಯಾಮಿಲಿಗೆ ಪ್ರೊವಿಷನ್ ಕೊಡ್ತಾ ಇದ್ರು. ಯಾರ ಯಾರಂತಲ್ಲ, ಯಾರನ್ನಾಗಿರ್ಬೋದು, ಇವರೇ ಹೋಗಿ ಹುಡುಕ್ ಕೊಟ್ಬಿಟ್ಟು ಬರ್ತಾ ಇದ್ರು. ಸೊ ಆ ಸರ್ವಿಸ್ ಇಲ್ಲಿ ಮಾಡ್ತಾರೆ ಇನ್ಮೇಲೆ.
ಮಾಡ್ಲಿ.
ಆ ರೀತಿ.
ಆಲ್ರೆಡಿ ಪೆದ್ಬೆಲ್ಲಿ ಕೊಡ್ತಾ ಇದ್ದಾರೆ.
ಹಾ, ನೋಡಿ, ಪೆದ್ದಳ್ಳಿ ಎಲ್ಲ ಕೊಡ್ತಿದ್ದಾರೆ, ಸುಮಾರು ಮೇಲೆ ಕೊಡ್ತಾರೆ.
ಪೆದ್ಬೆಲ್ಲಿ ಟೋಟಲ್ ಪಂಚಾಯತ್ ಎಲ್ಲ ಊರಿಗೆ ಕೊಡ್ತಾ ಇದ್ದಾರೆ.
ಹಾ.
ಓಕೆ,
ಬಿಟ್ಟು ಎಲ್ಲರಿಗೆ ರೇಷನ್ಸ್ ಮತ್ತೆ ಅವರು ಟ್ಯಾಬ್ಲೆಟ್ಸ್.
ಮುಂದೆ ಮುಂದೆ.
ಆಲ್ರೆಡಿ ಮೇಡಮ್ ಅವರು ನಮ್ಮೂರಲ್ಲಿ ಪೆದ್ಬೆಳ್ಳಿ, ಕೊತ್ತೂರು ಮತ್ತೆ ಟೋಟಲ್
ಪಂಚಾಯತಿಗೆ ಸೇರಿರೋ
ಕುತ್ಕೊಳ್ಳಿ ಗೋಪಾಲ,
ಪಂಚಾಯತ್ ಫುಲ್ ಕೆಲವೆಲ್ಲ ಪ್ರಾವಿಷನ್ಸ್
ಎಂಟೂರ್ಗೂ ಕೊಟ್ಟಿದ್ದಾರೆ.
ಒಂಚೂರು
ಮತ್ತೆ ಅವ್ರ ಟ್ಯಾಬ್ಲೆಟ್ಸ್ ಮತ್ತೆ ಏನಿದೆ ಎಲ್ಲ ಕೊಡ್ತಾ ಇದ್ದಾರೆ. ಮತ್ತೆ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ ಮತ್ತೆ ಇದು.
ಕೊರೋನಾ ಟೈಮಲ್ಲಿ ಕೊಟ್ಟಿದ್ದಾರೆ ಕಿಟ್.
ಒಂದು ನಿಮಿಷ, ಒಂದು ನಿಮಿಷ ಆಯ್ತಲ್ಲ? ಹಾ, ಅಧ್ಯಕ್ಷರೇ,
ಯಾರಿಗೂ ಬರಲ್ಲ. ಇವಾಗ ಇರೋ ಕಾಲದಲ್ಲಿ ತಂದೆ ತಾಯಿಗೆ ಊಟ ಯಾರು ಹಾಕಲ್ಲ.
ಹ್ಮ್ ಹ್ಮ್ ಹಂಗೆ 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 ಇಟ್ಕೊಳ್ತಾರೆ, ಮಾತಾಡಿ.
ಅಕ್ಕ ಈ ಅಕ್ಕ ಈ ತರ ಡಿಸಿಷನ್ ತಗೊಂಡು ನಮ್ಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ. ಈ ತರ ಆಲೋಚನೆ ಯಾರಿಗೂ ಬರಲ್ಲ. ಅಕ್ಕಗೆ ಒಳ್ಳೇದಾಗ್ಲಿ. ನಮ್ ಪಂಚಾಯತಿ ಕಡೆ ಏನು ಸಹಾಯ ಆದ್ರೂ ನಾವು ಮಾಡ್ತೀವಿ, ನಾವು ಮಾಡ್ತೀವಿ ಸಪ್ರೇಟ್ ಆಗಿ ಬೇಕಾದ್ರೆ.
ಸಪ್ರೇಟ್ ಆಗಿ ಮಾಡ್ತೀರಾ?
ಮಾಧ್ಯಮ ಮಿತ್ರರಿಗೆ ನಾವು ನಮ್ಮ ಪಿಚ್ಚಹಳ್ಳಿ ಗ್ರಾಮದ ಪರವಾಗಿ, ಈ ಒಂದು ಟ್ರಸ್ಟ್ನ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮೊದಲೇ ಏನು ಇವತ್ತು ದಿವಸ ಕೋಲಾರ ಜಿಲ್ಲೆ ಕೆಎಫ್ ತಾಲೂಕು ಕಟ್ಟಾಮದಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಪಿಚ್ಚಹಳ್ಳಿ ಗ್ರಾಮದಲ್ಲಿ ಜನಜೀವನ್ ಮಹಿಳಾ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದಂತಹ ಮಾಲತಿ ರಾಧಾಕೃಷ್ಣ ಅವರು ಯಾರು ಮಾಡದಂತಹ ಕೆಲಸ ಇವತ್ತು ಅವರು ಈ ಊರಲ್ಲಿ ಮಾಡ್ತಾ ಇದ್ದಾರೆ. ಅವರಿಗೆ ನನ್ನ ಪರವಾಗಿ, ನಮ್ಮ ಗ್ರಾಮದ ಪರವಾಗಿ, ನಮ್ಮ ಗ್ರಾಮದ ಎಲ್ಲಾ ಜನರ ಪರವಾಗಿ ಹೃತ್ಪೂರ್ವವಾದ ಧನ್ಯವಾದಗಳನ್ನ ತಿಳಿಸ್ತೀನಿ. ಬಂಧುಗಳೇ, ಈ ಸಮಾಜದಲ್ಲಿ ಸುಮಾರು ನಮ್ಮ ಭಾರತ ದೇಶ ಆಗ್ಬೋದು, ಕರ್ನಾಟಕ ರಾಜ್ಯ ಆಗ್ಬೋದು, ಕೋಲಾರ ಜಿಲ್ಲೆ ಆಗ್ಬೋದು, ಎತ್ತ ತಂದೆ ತಾಯಿನ ಸಾಕಕ್ಕೆ ಎಷ್ಟೋ ಕಷ್ಟಪಟ್ಟು ಪಟ್ಟವರಿದ್ದಾರೆ, ಪಡವರಿದ್ದಾರೆ. ಅಂತದ್ರಲ್ಲಿ ಇಂತಹ ವೃದ್ಧಾಶ್ರಮನ ಓಪನ್ ಮಾಡಿ, ಈ ಉದ್ಘಾಟನೆ ಮಾಡಿ, ಲೋಕಾರ್ಪಣೆ ಮಾಡಿ ವೃದ್ಧಾಶ್ರಮರಿಗೆ ವಯಸ್ಸಾದವರಿಗೆ ಸೇವೆ ಮಾಡೋದನ್ನೋದು ಅಷ್ಟೊಂದು ಸಾಮಾನ್ಯ ವಿಷಯ ಅಲ್ಲ. ಅದು ನಾವು ಮನೆಯಲ್ಲಿ ಒಬ್ಬರನ್ನು ಸಾಕೋದೇ ಕಷ್ಟ, ಇಲ್ಲಿ ನೂರಾರು ಜನ ಬರ್ತಾರೆ, ಅವ್ರನ್ನೆಲ್ಲ ಸಾಕೋದಂದ್ರೆ ಅಷ್ಟೊಂದು ಸರಿಸಾಮಾನ್ಯವಾದ ವಿಷಯ ಅಲ್ಲ. ಸೊ ಏನೋ ಈ ಸಮಾಜದಲ್ಲಿ ಏನೋ ನಾವು ದೇಶದಲ್ಲಿ ಹುಟ್ಟಿದ್ರೆ ನಾವು ಈ ಒಂದು ಮನುಷ್ಯನ ಜನ್ಮ ಇಟ್ಟಿದ್ದೀವಿ, ಈ ಸಮಾಜಕ್ಕೆ ಏನೋ ಒಂದು ಒಳ್ಳೆತನ ಮಾಡಬೇಕು, ಒಳ್ಳೇದು ಮಾಡಬೇಕು ಅಂತ ಮನಸ್ಸಿಟ್ಟು ಅವ್ರ ಮನಸ್ಸು ದೊಡ್ಡದಿದೆ ನೋಡಿ, ಅದು ದೊಡ್ಡ ವಿಷಯ. ಆ ಮನಸ್ಸು ಇರೋರಿಗೆ ಎಲ್ರಿಗೂ ಬರಲ್ಲ, ಕೆಲವ್ರಿಗೆ ಮಾತ್ರ ಬರುತ್ತೆ ಆ ಒಂದು ಮನಸ್ಸನ್ನ. ಇಷ್ಟು ವರ್ಷಗಳ ಕಾಲ ಅವರು ಸುಮಾರು ವರ್ಷಗಳಿಂದ ಪ್ರತಿಯೊಂದು ಹಳ್ಳಿಗೆ ಹೋಗಿ ಬಡವರಿಗೆ ಸಹಾಯ ಮಾಡೋದು, ಓದೋರಿಗೆ ಸಹಾಯ ಮಾಡೋದು, ಎಜುಕೇಶನ್ ಸಹಾಯ ಸಹಾಯ ಮಾಡೋದು, ಎಲ್ಲಾ ರೀತಿಯಲ್ಲೂ ಸಹಾಯ ಮಾಡ್ಕೊ ಬಂದ್ರು. ಸೊ ಈ ವಿಷಯ ಈ ನಾನು ಏನೋ ಈ ಒಂದು ವೃದ್ಧಾಶ್ರಮವನ್ನ ಸ್ವಂತವಾಗಿ ಮಾಡಬೇಕು ಅನ್ನೋ ಆಲೋಚನೆ ಬಂದು ಅವರ ತಂಗಿಯಾದಂತಹ ಮಂಜುಳಾ ಮೇಡಮ್ನವರು ಪಲ್ನೇರಲ್ಲಿ ಒಂದು ವೃದ್ಧಾಶ್ರಮ ಓಪನ್ ಮಾಡಿದ್ದಾರೆ. ಅವರ ಮಾರ್ಗದರ್ಶನ, ಅವರ ಇಂಪ್ರೆಸ್ ಇಂದ ಅವರು ಇಲ್ಲಿ ನಮ್ಮೂರಲ್ಲಿ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರು ನಾವು ನಾವು ತುಂಬಾ ಆ ಧನ್ಯವಾದಗಳು ಹೇಳ್ಬೇಕು.
మీడియా మిత్రులందరూ కూడా నా మనస్ఫూర్తిగా నమస్కారాలు, అదేవిధంగా కృతజ్ఞతలు తెలియజేస్తున్నాను. ఎందుకంటే నా కోసం టైం ఇంతవరకు కేటాయించారు, కొంచెం లేట్ అయింది, సారీ తప్పుగా అనుకోవద్దండి. ఇంకా నా గురించి చెప్పాలంటే నేను ఒక యూట్యూబర్ని, కొంచెం పెద్ద యూట్యూబర్ని, ఒక యూట్యూబర్ని, అదేవిధంగా ట్రస్ట్ ఫౌండర్ని, జీవదాత సేవా ట్రస్ట్ అని ట్రస్ట్ ఫౌండర్ని. దాని తరపున చాలా సర్వీసులు చేస్తున్నాను, ఓల్డేజ్ హోమ్ చేస్తున్నాను, అదేవిధంగా ఇంకా పిల్లల్ని చదివిపిస్తున్నాను, దాంతో పాటుగా బయట సర్వీసులు కూడా చేస్తున్నాను అనమాట. ఇంకా తను మాలతి గారు మా అక్క, తను ఏమంటే ఇంతవరకు తన బిజినెస్ తను చేసుకునేవాళ్ళు, ఇప్పుడు ఏమంటే తను కూడా ఈ రకంగా ఆశ్రమం రన్ చేయాలా అన్నట్లుగా మమ్మల్ని చూసి వాళ్ళు కూడా చేస్తున్నారు. చాలా సంతోషము, దినదిన అభివృద్ధి కలగాలని మనస్ఫూర్తిగా కోరుకుంటున్నాను వాళ్ళ సర్వీస్లో. ఇంకా తన గురించి చెప్పాలనంటే తను కూడా పట్టుదలగా చేయగలదు, చేస్తుంది కూడా. ఎందుకంటే ఏ పని చేసినా కూడా పట్టుదలగా చేస్తుంది కాబట్టి చేస్తుందని అనుకుంటా ముందడుగు వేసింది కాబట్టి ఖచ్చితంగా చేయాలని మనస్ఫూర్తిగా కోరుకుంటున్నాను. నేను నాకు ఇరవై ఐదు సంవత్సరాల వయసు అప్పటి నుండి సర్వీస్ చేస్తున్నానండి. ఇప్పుడు యాభై రెండు సంవత్సరాలు రన్నింగ్ నాది.
ఉద్దేశం చెప్పండి ఎందుకు?
ఆ కాకపోతే నేను నాకు పెళ్లి అయినప్పుడు పదిహేడు సంవత్సరాలు, పదిహేడు సంవత్సరాలు నాకు పెళ్లి చేసినప్పుడు అప్పుడేమంటే మావారు తన మావారు తిప్పన్న గారు తను ఒక ప్రైవేట్ కంపెనీలో జాబ్ చేసేవాళ్ళు, ఒక సంస్థలో జాబ్ చేసేవాళ్ళు. ఒక రెండు మూడు సంవత్సరాల తర్వాత ఆ జాబ్ అనేది పోయింది. అంటే ఇక్కడ ఫండ్స్ ఆగిపోయి ఆ జాబ్ అయితే తీసేశారు వాళ్ళు. ఒక యాభై వేల రూపాయలు మా హెడ్కి ఇచ్చారు, జాబ్ని అయితే వదిలిచ్చేశారు. ఇంకా అప్పుడు ఏం చేయాలో తెలియదు. అప్పుడు బంధుమిత్రులంతా కూడా కొంచెం మమ్మల్ని తక్కువ చేసి చూశారు. అంటే వీళ్ళ పని అయిపోయింది, ఇంకేం లేదు వీళ్ళకి, జరుగుబాటు లేదు, మంజులమ్మ తిప్పన్న ఇంకంతే అన్నట్లుగా అనుకున్నారు. అప్పుడు నాకు గుర్తొచ్చింది ఏమంటే, ఇక్కడ ముఖ్యంగా ఒక విషయం చెప్పాల్సింది ఏమంటే, నేను కేజీఎఫ్లో చదువుకున్నానండి, గర్ల్స్ హై స్కూల్లో చదువుకున్నాను. గర్ల్స్ హై స్కూల్లో నేను సెవెంత్ క్లాస్ చదివినప్పుడు, ఎయిత్ క్లాస్ చదివినప్పుడు నాకు ఫ్రీగా టైలరింగ్ క్లాస్ అనేది నేర్పించారు. ఆ టైలరింగ్ క్లాస్ గుర్తొచ్చింది ఆ టైంలో, ఆ కష్టకాలంలో టైలరింగ్ క్లాస్ అనేది గుర్తొచ్చింది. అప్పుడు నేను ఇంక వెనకడికి వేయకుండా మా వారికి చెప్పాను, నేను టైలరింగ్ క్లాస్ రన్ చేస్తాను అన్నట్లుగా. ఇంకా తను కూడా ఒప్పుకున్నారు. ఆ దీంట్లో టైలరింగ్ క్లాస్ అనేది స్టార్ట్ చేశాను. ఇప్పుడు నాకు అనిపించేది వీళ్ళ కోసం మనం ఏదైనా చేయాలి అన్నట్లుగా, కాకపోతే మనం అంతటోళ్ళు కాదు అన్నట్లు గమ్మునుండిపోయాను. ఇంకా కొద్ది రోజులు గడిచింది. నేను ఏదైతే టైలరింగ్ క్లాస్ రన్ చేశానో అక్కడికి ఒక వృద్ధుడు వచ్చి పాపం ప్రాణం పోయే టైంలో పడుకొని మూడు రోజులు ప్రాణం అంటే కొట్టుమిట్టాడుతూ చనిపోయాడు. పాపం ఎవరూ పట్టించుకోలే. మీడియా వాళ్ళకి చెప్పాను, ప్రెస్ వాళ్ళకి చెప్పాను, మామూలు హాస్పిటల్లో ఉంటుంది కదా వాళ్ళకి చెప్పాను. ఎంతమందికి చెప్పినా ఎవరు వదిలేయండి మేడం, ఎక్కడ పోయి ఎక్కడ వస్తుందో చెప్పానని అన్నారు. సరే వదిలేశాను. అప్పుడు మా వారితో అన్నాను, ఇలాంటి వాళ్ళ కోసం నేను ఏదైనా చేయాలా, చేస్తాను అన్నట్లుగా. ఈయన అన్నారు, మనమేం కోటీశ్వర్లా కూర్చోబెట్టి అన్నం పెట్టే వృద్ధులకి అని. సరే లేదు నేను చేయగలను చేస్తాను అని. ఆయన ఒప్పుకోలేదు. సరే గమ్మునుండిపోయినాను. నాకు అది కోరిక అట్లే ఉండిపోయింది సంకల్పం. ఇంకా మా పెద్ద అమ్మాయికి పెళ్ళి అయింది. నాకు ఇద్దరు అమ్మాయిలు. పెద్ద అమ్మాయి ఎంబీ చేసింది, చిన్న అమ్మాయి బీటెక్ చేసింది. ఇంకా వాళ్ళని అల్లుడిని అడిగాను పెళ్ళి అయిన తర్వాత, నాకు సపోర్ట్ చేయండి నాన్న అట్లనే. సరే ఆంటీ రిజిస్ట్రేషన్ చేద్దాం, ఎట్లా పెడితే ఎట్లా కానీ అందరూ లక్ష లక్ష రూపాయలు వేసుకున్నాం, అందరూ ఫ్యామిలీ అందరూ కలిపి ఒక ఐదు లక్షలు అయింది. స్టార్ట్ చేసాం. ఇంకా అప్పుడు చాలా కష్టం వాళ్ళకి అన్నం పెట్టాలంటే. ఎవరు మా పక్క చూసేవాళ్ళు కాదు, ఎవరు దాతలు వచ్చేవాళ్ళు కాదు, ఏమీ మాకు జరుగుబాటు లేదు, ఈ రకంగా ఉండేది. ఇంకా నేనైతే ఏం చేశానంటే ఒక హోటల్, ఒక హాస్టల్, ఆశ్రమం పెట్టుకొని మొత్తం మెయింటెనెన్స్ చేసుకొని, ఈయనేమో కర్నూలులో జాబు, పిల్లలేమో బయట, నేను ఒకదానే రన్ చేశాను అనమాట.